ಈ ಥರ ಕ್ರೋಶ ನೀಡಲ್ಸಲ್ಲಿ ತುಂಬ ವೆರೈಟೀಸ್ ಬರುತ್ತೆ. ಈ ಥರ ದಪ್ಪ ಇರೋದು ಬರುತ್ತೆ, ಮತ್ತು ನೋಡಿ ಈ ಥರ ಸಣ್ಣ ಇರೋದನ್ನು ಬರುತ್ತೆ. ಇದು ದಪ್ಪ ಇರೋದು ಬಂದು ಫಸ್ಟು ಪ್ರಾಕ್ಟೀಸ್ ಮಾಡಬೇಕಾದ್ರೆ ಈ ಥರ ದಪ್ಪ ಇರೋದ್ರಲ್ಲಿ ಪ್ರಾಕ್ಟೀಸ್ ಮಾಡಿದ್ರೆ ಆಮೇಲೆ ನೀವು ಈ ಥರ ಸಣ್ಣ ನೀಡಲಲ್ಲಿ ಪ್ರಾಕ್ಟೀಸ್ ಮಾಡ್ಕೋಬೋದು. ಇದು 10.75 mm ಇದೆ. ಇದರಲ್ಲೇ 7, 9 ಬರುತ್ತೆ. ಆ ನಂಬರ್ನ ಬೇಕಾದರೆ ನೀವು ತೊಗೊಂಡು ಸ್ಟಾರ್ಟಿಂಗು ಪ್ರಾಕ್ಟೀಸ್ ಮಾಡ್ಕೋಬೋದು. ಇದು 10.75 ಸ್ವಲ್ಪ ಸಣ್ಣ ಇರುತ್ತೆ ಮೂತಿ. ನಾರ್ಮಲಾಗಿ ಸ್ಯಾರಿ ಕುಚ್ಚಾಕೋದಕ್ಕೆ ಇದನ್ನೇ ಯೂಸ್ ಮಾಡೋದು. ಇದರಲ್ಲಿ ಹಾಕಿದ್ರೇ ನೀಟಾಗಿ ಬರುತ್ತೆ. ಬಟ್ ನೀವು ಫಸ್ಟು ಪ್ರಾಕ್ಟೀಸ್ ಮಾಡಬೇಕಾದ್ರೆ ಸ್ವಲ್ಪ ದಪ್ಪ ಇರುತ್ತೆ ನೋಡಿ. ಇದು ಈ ಟಿಪ್ ಏನಿದೆ ಇದು ಸ್ವಲ್ಪ ದಪ್ಪ ಇರೋದು ಬರುತ್ತೆ. 9 ನಂಬರು ಇಲ್ಲ 7 ನಂಬರ್ ಆ ಥರ ತೊಗೊಳ್ಳಿ. ಪ್ರಾಕ್ಟೀಸ್ ಮಾಡಿದ್ರೆ ಕಂಬ ಹಾಕೋದು, ಚೈನ್ಸ್ ಹಾಕೋದು, ಆರ್ಚ್ ಮಾಡೋದು ಫಸ್ಟು ಅದನ್ನು ತಿಳ್ಕೊಂಡ್ರೆ ಡಿಸೈನ್ಸ್ನ ನೀವು ಯಾವ ಥರ ಡಿಸೈನ್ಸ್ ಬೇಕಾದರೂ ಹಾಕೋಬೋದು. ದಪ್ಪ ನೀಡಲ್ ತೊಗೊಂಡು ಉಲ್ಲನಲ್ಲಿ ಪ್ರಾಕ್ಟೀಸ್ ಮಾಡಿ. ನಾನು ಅದನ್ನು ಲಾಸ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಿ. ಫಸ್ಟು ನೀವು ಉಲ್ಲನಲ್ಲಿ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಸಿಲ್ಕ್ ಥ್ರೆಡ್ನ ಇಟ್ಕೊಂಡು ಹಾಕೋದಕ್ಕೆ ತುಂಬ ಸುಲಭ ಆಗುತ್ತೆ. ಸಿಲ್ಕ್ ಥ್ರೆಡ್ಡು ನೋಡಿ ಇಷ್ಟು ಸಣ್ಣ ಇರುತ್ತೆ, ನಿಮಗೆ ಸ್ವಲ್ಪ ಸ್ಟಾರ್ಟಿಂಗು ಇಟ್ಕೊಳ್ಳೋದಕ್ಕೆ ಕಷ್ಟ ಆಗ್ಬೋದು. ಅದಕ್ಕೆ ಉಲ್ಲನ್ನು ತೊಗೊಂಡು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಸಿಲ್ಕ್ ಥ್ರೆಡ್ಡಲ್ಲಿ ಆರಾಮಾಗಿ ಹಾಕೋಬೋದು. ನೀಡಲ್ನ ನೋಡಿ ಯಾವ ಥರ ಇಟ್ಕೊಳ್ಳೋದು ಅಂತ ಹೇಳಿದ್ರೆ, ಈ ಟಿಪ್ ಏನಿದೆ ಇದು ಮೇಲ್ಗಡೆ ಸೈಡ್ ಬರಬೇಕು. ನೋಡಿ ಈ ಥರ ಇಟ್ಕೋಬೇಡಿ, ಕೆಳಗಡೆ ಹೋಗೋ ಥರ. ಈ ಟಿಪ್ ಏನಿದೆ ಇದು ನಮ್ಮ ಕಡೆಗಿರಬೇಕು, ಮೇಲ್ಗಡೆ. ನೋಡಿ ಇಲ್ಲಿ ಈ ಥರ ಇಟ್ಕೋಬೇಕು. ಇದು ಇಲ್ಲಿ ಕೆಳಗಡೆ ಬ್ಯಾಲೆನ್ಸ್ ಇರಬೇಕು. ತಮ್ ಫಿಂಗರ್ ಏನಿದೆ ಅದು ಈ ಥರ ಬರಬೇಕು. ಈ ಟಿಪ್ಪು ಮೇಲ್ಗಡೆ ಇರಬೇಕು. ಆವಾಗ ಈ ಥರ ಥ್ರೆಡ್ನ ಎಳ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ನೀಡಲ್ನ ಈ ಥರ ಇಟ್ಕೊಂಡು ಫಸ್ಟು ಈ ಥರ ಸಿಲ್ಕ್ ಥ್ರೆಡ್ನ ತೊಗೊಳ್ಳಿ. ಸಿಲ್ಕ್ ಥ್ರೆಡ್ನ ಆರೆಳೆ ದಾರ ಮಾಡಿಕೊಂಡು ತೊಗೋಬೇಕು, ಆರೆಳೆ ಮಾಡ್ಕೋಬೇಕು. ನಾನು ಆರೆಳೆನ ಯಾವ ಥರ ಈಸಿಯಾಗಿ ಮಾಡೋದು ಅಂತ ಅದನ್ನು ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ, ನೋಡಿಲ್ಲ ಅಂದರೆ ವಿಡಿಯೋನ ನೋಡಿ. ಆರೆಳೆ ದಾರನ ಯಾವ ರೀತಿ ಮಾಡೋದು ಈ ಥರ ಸುತ್ಕೊಳ್ಳಿ. ಸುತ್ತಕೊಂಡು ಈ ನಾಟ್ ಏನು ಹಾಕಿರ್ತೀವಿ ಅದು ಈ ಥರ ಕೆಳಗಡೆ ಇಟ್ಕೋಬೇಕು. ಈ ಥರ ಕೆಳಗಡೆ ಇಟ್ಕೊಂಡು ನೀಡಲ್ನ ಈ ಥರ ಇಟ್ಕೊಳ್ಳಿ. ಇಟ್ಕೊಂಡು ಫಸ್ಟು ಬಟ್ಟೆಗೆ ಚುಚ್ಕೊಳ್ಳಿ.
ಚುಚ್ಕೊಂಡು ನೋಡಿ, ಗಂಟು ಹಾಕ್ಕೊಂಡಿರ್ತೀರಲ್ವ, ಗಂಟು ಹಾಕ್ಕೊಂಡಿರೋದನ್ನ ಈ ಥರ ಇಟ್ಕೊಳ್ಳಿ. ಇಟ್ಕೊಂಡು ಈ ನೀಡಲ್ ಏನಿದೆ ಅದು ಥ್ರೆಡ್ ಕೆಳಗಡೆಯಿಂದ ಬರಬೇಕು. ಈ ಥರ ಈ ಹೋಲೊಳಗಡೆಯಿಂದ ಹಿಂಗೆ ಮೇಲ್ಗಡೆ ಎಳ್ಕೊಂಡ್ರೆ ಈ ಥರ ಬರುತ್ತೆ. ಇದನ್ನು ಮತ್ತು ಈ ನೀಡಲ್ ಏನಿದೆ ಥ್ರೆಡ್ ಕೆಳಗಡೆಯಿಂದ ತಂದು ಈ ಚೈನ್ ಇರುತ್ತಲ್ವ, ಈ ಚೈನ್ ಒಳಗಡೆಯಿಂದ ಎಳ್ಕೊಳ್ಳಿ. ಆವಾಗ ಲಾಕ್ ಆಗುತ್ತೆ ನೋಡಿ. ಇವಾಗ ಚೈನ್ ಆಯಿತು ನೋಡಿ, ಇದು ಚೈನ್ ಆಯಿತು. ಮತ್ತು ನೀವು ಇವಾಗ ಇದೇ ಥರ ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಮತ್ತು ಈ ಥರ ಬಟ್ಟೆಗೆ ಚುಚ್ಚಿಬಿಟ್ಟು ನೀಡಲ್ನ ಥ್ರೆಡ್ ಕೆಳಗಡೆಯಿಂದ ತೊಗೊಬನ್ನಿ. ಥ್ರೆಡ್ ಕೆಳಗಡೆಯಿಂದ ತೊಗೊಬಂದು ಈ ಥರ ಎಳ್ಕೊಳ್ಳಿ. ಎಳ್ಕೊಂಡು ಈ ಚೈನ್ ಏನಿರುತ್ತೆ ಇದರೊಳಗಡೆಯಿಂದ ಮತ್ತೆ ಈ ಥರ ಥ್ರೆಡ್ನ ಎಳ್ಕೊಳ್ಳಿ ನೋಡಿ. ಮತ್ತೆ ಈ ಥರ ಬಟ್ಟೆಗೆ ಚುಚ್ಕೊಳ್ಳಿ. ಈ ಥರ ನೀಡಲ್ಲು ಥ್ರೆಡ್ ಕೆಳಗಡೆಯಿಂದ ಬರಬೇಕು, ಎಳ್ಕೊಳ್ಳಿ. ಮತ್ತು ಈ ಚೈನ್ ಒಳಗಡೆಯಿಂದ ಆಚೆ ತೆಗೀರಿ. ಇದನ್ನು ಸಿಂಗಲ್ ಕ್ರೋಶೆಟ್ ಅಂತಾರೆ. ನೋಡಿ, ಫಸ್ಟು ಈ ಥರ ಸಿಂಗಲ್ ಕ್ರೋಶೆಟ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇವಾಗ ನಾವು ಸಿಂಗಲ್ ಕ್ರೋಶೆಟ್ ಹಾಕಿದ್ವಿ. ಡಬಲ್ ಕ್ರೋಶೆಟ್ ಯಾವ ಥರ ಅಂತಂದರೆ ನೀಡಲ್ ಮೇಲೆ ಒಂದು ಸಲ ಥ್ರೆಡ್ನ ಸುತ್ಕೊಳ್ಳಿ. ಥ್ರೆಡ್ನ ಸುತ್ತಕೊಂಡು ಬಟ್ಟೆಗೆ ಚುಚ್ಕೊಳ್ಳಿ. ಮತ್ತು ಇಲ್ಲಿ ಬಂದು ನೀಡಲ್ ಮೇಲೆ ಥ್ರೆಡ್ನ ಸುತ್ತಕೊಂಡು ಆಚೆ ತೆಗಿಬೇಕು. ಆದಮೇಲೆ ನೋಡಿ, ಇಲ್ಲಿ ನಮಗೆ 3 ಚೈನ್ ಸಿಗುತ್ತೆ. ಅವಾಗ ಮತ್ತೆ ಏನು ಮಾಡಬೇಕು ಅಂದರೆ ನೀಡಲ್ ಮೇಲೆ ಒಂದು ಸಲ ಥ್ರೆಡ್ನ ಸುತ್ತಕೊಂಡು 2ರಿಂದ 1, ಮತ್ತು ಇವಾಗ ನೋಡಿ 2 ಚೈನ್ ಉಳ್ಕೊಂತು, ಮತ್ತು 2ರಿಂದ 1.
ಮೇಲೆ ಒಂದು ಸಲ ದಾರನ ಸುತ್ಕೊಳ್ಳಿ, ಬಟ್ಟೆಗೆ ಚುಚ್ಕೊಂಡು ನೋಡಿ, ನೀಡಲ್ ಮೇಲೆ ಒಂದು ಸಲ ದಾರನ ಸುತ್ತಕೊಂಡು ಹೊರಗಡೆ ತೆಗೆದು ಇವಾಗ ನಮಗಿಲ್ಲಿ 3 ಚೈನ್ ಆಯಿತು. ಮತ್ತು ನೀಡಲ್ ಮೇಲೆ ದಾರನ ಸುತ್ಕೊಳ್ಳಿ. ದಾರನ ಸುತ್ತಕೊಂಡು ಬಟ್ಟೆಗೆ ಚುಚ್ಕೊಳ್ಳಿ. ನೋಡಿ, ಮತ್ತೆ ನೀಡಲ್ ಮೇಲೆ ಒಂದು ಸಲ ದಾರನ ತಂದು ಹೊರಗಡೆ ತೆಗೀರಿ. ಇವಾಗ ನಮಗೆ 3 ಚೈನ್ ಆಗುತ್ತೆ. ಅದರಲ್ಲಿ ನೋಡಿ, ಮತ್ತೆ ನೀಡಲ್ ಮೇಲೆ ಒಂದು ಸಲ ದಾರನ ಸುತ್ತಕೊಂಡು 2ರಿಂದ 1, ಮತ್ತು 2 ಚೈನ್ ಉಳ್ಕೋತು, ಮತ್ತು 2ರಿಂದ 1. ನೋಡಿ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಇದು ಯಾವ ಥರ ಇದೆ, ಇದು ಯಾವ ಥರ ಇದೆ. ಇದನ್ನು ಸಿಂಗಲ್ ಕ್ರೋಶೆಟ್ ಅಂತಾರೆ, ಇದನ್ನು ಡಬಲ್ ಕ್ರೋಶೆಟ್ ಅಂತ ಹೇಳ್ತಾರೆ. ಇವಾಗ ಇಲ್ಲಿ ನಮಗೆ ಈ ಥರ ಬಂದಿದೆಯಲ್ಲ, ಇದನ್ನು ಕಂಬ ಅಂತ ಹೇಳ್ತಾರೆ. ಇದು ಡಬಲ್ ಕ್ರೋಶೆಟ್. ತ್ರಿಬಲ್ ಕ್ರೋಶೆಟ್ ಯಾವ ರೀತಿ ಮಾಡೋದು ಅಂತ, 1 2 ಈ ಥರ 2 ಸಲ ಸುತ್ತಕೊಂಡು ಬಟ್ಟೆಗೆ ಚುಚ್ಕೊಳ್ಳಿ. ನೋಡಿ, ಮತ್ತೆ ಇವಾಗ ನೀಡಲ್ ಮೇಲೆ ಇನ್ನೊಂದು ಸಲ ದಾರನ ಸುತ್ತಕೊಂಡು ಈ ಹೋಲ್ ಏನಿರುತ್ತೆ ಅದರೊಳಗಡೆಯಿಂದ ಈ ಥರ ಆಚೆ ತಂದು ನೋಡಿ, ನಮಗಿವಾಗ ಇಲ್ಲಿ 4 ಚೈನ್ ಕಾಣಿಸುತ್ತೆ. ನಾವೇನು ಮಾಡಬೇಕು ಅಂದರೆ ಮತ್ತೆ ನೀಡಲ್ ಮೇಲೆ ದಾರನ ಸುತ್ತಕೊಂಡು 2 ಲೂಪಿಂದ 1, ನೋಡಿ 2 ಲೂಪಿಂದ ಹೊರಗಡೆ ತೆಗಿಬೇಕು. ಮತ್ತು ನಮಗಿಲ್ಲಿ 3 ಚೈನ್ ಉಳ್ಕೊಳ್ಳುತ್ತೆ. ಮತ್ತು ಸೂಜಿ ಮೇಲೆ ದಾರನ ಸುತ್ತಕೊಂಡು ಮತ್ತೆ ಇನ್ನೆರಡು ಲೂಪಿಂದ ಹೊರಗಡೆ ತೆಗಿಬೇಕು. ಮತ್ತು ನಮಗೆ ಈ ಥರ 2 ಚೈನ್ ಉಳ್ಕೊಳ್ಳುತ್ತೆ. ಮತ್ತು ಸೂಜಿ ಮೇಲೆ ದಾರನ ಸುತ್ತಕೊಂಡು ಈ 2 ಲೂಪನ್ನು ಒಂದು ಮಾಡಬೇಕು. 2 ಸಲ ದಾರನ ಸುತ್ಕೊಳ್ಳಿ.
ಮತ್ತು ಸೂಜಿ ಮೇಲೆ ಒಂದು ಸಲ ದಾರನ ಸುತ್ತಕೊಂಡು ಇದರೊಳಗಡೆಯಿಂದ ಹೊರಗಡೆ ಬರಬೇಕು. ಹೊರಗಡೆ ಬಂದು ಮತ್ತೆ ನೀಡಲ್ ಮೇಲೆ ದಾರನ ಸುತ್ಕೊಳ್ಳಿ. ದಾರನ ಸುತ್ತಕೊಂಡು 2 ಲೂಪಿಂದ ಆಚೆ ಬನ್ನಿ. 3 ಚೈನ್ ಇರುತ್ತೆ ನಮ್ಗೆ ಇವಾಗ ನೋಡಿ ಕಾಣಿಸ್ತಿದೆ, 3 ಚೈನ್ ಇರುತ್ತೆ. ಮತ್ತು ಸೂಜಿ ಮೇಲೆ ದಾರನ ಸುತ್ತಕೊಂಡು 2 ಲೂಪಿಂದ ಹೊರಗಡೆ ಬನ್ನಿ. ಇವಾಗ 2 ಚೈನ್ ಉಳ್ಕೊಂಡಿರುತ್ತೆ. ಮತ್ತು ನೀಡಲ್ ಮೇಲೆ ದಾರನ ಸುತ್ತಕೊಂಡು ಈ 2 ಚೈನಿಂದ ಹೊರಗಡೆ ಬರಬೇಕು. ಇದನ್ನು ತ್ರಿಬಲ್ ಕ್ರೋಶೆಟ್ ಅಂತಾರೆ. ಕಂಬ ಅಂದರೆ ಇದು ಕಂಬಗಳು ನೋಡಿ, single crochet, double crochet, triple crochet. 4 chain ಇರುತ್ತೆ. 4ನ 3 ಮಾಡ್ಕೋಬೇಕು, ಮತ್ತು 3ರಿಂದ 2 ಆಗುತ್ತೆ, ಮತ್ತು 2ರಿಂದ ಈ ಥರ 1 ಮಾಡ್ಕೋಬೇಕು. 1 2. ಈ ಥರ ಎಂಡಾದಮೇಲೆ ಈ ಚೈನ್ ಇರುತ್ತಲ್ವ, ಈ ಚೈನ್ ಒಳಗಡೆ ಈ ಥರ 1 2 2 ಚೈನ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಇದೇನಿರುತ್ತೆ ಇದನ್ನು ಈ ಥರ ಎಳ್ಕೊಳ್ಳಿ. ಎಳ್ಕೊಂಡ್ರೆ ನಮ್ಗೆ ಅವಾಗ ನಾಟ ಬಿಚ್ಕೊಳ್ಳಲ್ಲ ಅವಾಗ. ಈ ಥರ ಫಸ್ಟು ಪ್ರಾಕ್ಟೀಸ್ ಮಾಡಿ.